ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? I hope ನೀವೆಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾರೆ. ಸ್ನೇಹಿತರೆ ನೋಡಿ, ಇವತ್ತು ನೋಡಿ ಬಂದ್ಬಿಟ್ಟು ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಮೀಡಿಯಾದಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು, ಕಾಂಗ್ರೆಸ್ ಸರ್ಕಾರದ ಮಹತ್ತರ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ gruhalakshmiyojane stop ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ನಿಮಗೇನು ಮಂತ್ಲಿ ಬರ್ತಲ್ಲ, ಸೊ ಆ ಒಂದು ಯೋಜನೆ ಸ್ಟಾಪ್ ಆಗುತ್ತೆ ಅಂತಂದು ಕೆಲವೊಂದು ಮೀಡಿಯಾಗಳಲ್ಲಾಗಿರ್ಬೋದು, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು ಬರ್ತಾ ಇದೆ. ಹಾಗಾದರೆ ಈ ಒಂದು ಯೋಜನೆ ಸ್ಟಾಪ್ ಆಗುತ್ತಾ, ಇದು ಸರ್ಕಾರದ ಅಧಿಕೃತ ಮಾಹಿತಿಯಲ್ಲಿ ಬಂದ್ ಮಾಡ್ತೀವಿ ಅಂತ ಏನಾರ ಅದು ಹೇಳಿದಾರ ಎಂಬುದನ್ನು ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಯಾರು ಸ್ಕಿಪ್ ಮಾಡಬೇಡಿ, ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ವಾಚ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ, ಯಾಕೆಂದರೆ ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರುವಂಥ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ ನೋಡಿ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಒಂದು ವರ್ಷಗಳು ಕಳೆದಿದೆ. ಸೊ ಒಂದು ವರ್ಷಗಳಲ್ಲಿ ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಸೊ ಚುನಾವಣೆಯ ನಂತರ ಅಧಿಕಾರಕ್ಕೆ ಬಂದ ನಂತರ ಐದು ಐದು ಗ್ಯಾರಂಟಿ ಯೋಜನೆಗಳು ಕೂಡ ಜಾರಿಗೆ ಮಾಡಿತ್ತು. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಹೌದು. ಗೃಹಲಕ್ಷ್ಮಿ ಯೋಜನೆ ಈಗಾಗಲೇ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಫಲಾನುಭವಿ ಮಹಿಳೆಯರ ಅಕೌಂಟಿಗೆ ಎರಡು ಡಿ ಬಿ ಟಿ ಮೂಲಕ ಅವರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಜಮಾವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಯಾಕೆ ಬಂದ್ ಆಗ್ತದೆ, ಯಾಕೆ ಮೀಡಿಯಾದಲ್ಲಿ ಈ ಥರ ಬರ್ತಾ ಇದೆ, ಈ ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗ್ತಿದೆ ಅಂತಂದು ಕೆಲವೊಂದು ಮಾಹಿತಿ ಬರ್ತಾ ಇದೆ. ಸೊ ಸರ್ಕಾರದ ಅಧಿಕೃತ ಮಾಹಿತಿ ಅಂತಂದು ನಿಮಗೆ ಕನ್ಫ್ಯೂಸ್ ಇರ್ಬೋದು. ಹಾಗಾದರೆ ನಾನು ಕ್ಲಿಯರ್ ಆಗಿ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಈಗಾಗಲೇ ಎಂಟು ತಿಂಗಳಿಂದ ಎಂಟು ಕಂತುಗಳಲ್ಲಿ ಎರಡೆರಡು ಸಾವಿರ ರೂಪಾಯಿಗಳಾಗಿ ಬರ್ತಾ ಇದೆ. ಕೆಲವರಿಗೆ ಬರ್ತಾ ಇದೆ, ಕೆಲವರಿಗೆ ಬರ್ತಿಲ್ಲ. ಇನ್ನು ಕೆಲವರಿಗೆ ನಾಲ್ಕು ತಿಂಗಳು ಬಂದು ಇನ್ನು ಇನ್ನು ನಾಲ್ಕು ತಿಂಗಳು ಯಾವುದೇ ರೀತಿಯಾಗಿ ಅಮೌಂಟ್ ಬಂದಿಲ್ಲ. ಸೊ ಕೆಲವೊಬ್ಬರು ಫಲಾನುಭವಿ ಮಹಿಳೆಯರಿಗೆ ಕೆಲವೊಬ್ಬರಿಗೆ ಕಂಟಿನ್ಯೂ ಆಗಿ ಎಂಟು ತಿಂಗಳು ಬಂದು ಮತ್ತು ಈ ಮೇ ಮತ್ತು ಜೂನ್ ತಿಂಗಳಲ್ಲಿ ಯಾವುದೇ ರೀತಿಯಾಗಿ ಹಣ ಬಂದಿಲ್ಲ. ಕೆಲವೊಂದು ಕಡೆ ಸರ್ಕಾರದ ವಿರುದ್ಧ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಕಂಪ್ಲೀಟಾಗಿ ಈ ಯೋಜನೆ ಬಂದಾಗುತ್ತೆ ಅಂತ ನಿಮಗೆ ಡೌಟ್ ಇರ್ಬೋದು. ನೋಡಿ, ತಜ್ಞರ ಮಾಹಿತಿ ಪ್ರಕಾರ ನಾಲ್ಕುನೂರ ಮೂವತ್ತಾರು ಸಾವಿರ ಕೋಟಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅಮೌಂಟ್ ಮಂತ್ಲಿ ಅಮೌಂಟ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಒಂದು ನಾಲ್ಕುನೂರ ಮೂವತ್ತಾರು ಸಾವಿರ ಕೋಟಿ ಪೂರ್ತಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಕೊಟ್ಟರೆ ಹಾಗಾದರೆ ರಾಜ್ಯದ ಅಭಿವೃದ್ಧಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತಂದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ನೋಡಿ, ಸರ್ಕಾರ ಒಂದು ಈ ಒಂದು ಎಂಟು ತಿಂಗಳಿಂದ ಏನೋ ಒಂದು ಮ್ಯಾನೇಜ್ ಮಾಡಿಬಿಟ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಯೋಜನೆಗೆ ಹಣವನ್ನು ಜಾರಿಗೆ ಮಾಡಿತ್ತು. ಹಾಗೆ ಇನ್ನು ಮುಂದೆ ಯಾವುದೇ ರೀತಿಯಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಯಾಕಂದರೆ ಸರ್ಕಾರದ ಖಜಾನೆಯಲ್ಲಿ ಅಷ್ಟೊಂದು ಹಣವಿಲ್ಲದ ಕಾರಣ ಸೊ ಯಾವುದೇ ಒಂದು ಸಂದರ್ಭದಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಂದಾಗುವ ಸಾಧ್ಯತೆಗಳು ತುಂಬ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಹಾಗಾದರೆ ಇದು ಅಧಿಕೃತ ಮಾಹಿತಿನ ಅಂತ ನೀವು ಕೇಳ್ಬೋದು. ಯಾವುದೇ ರೀತಿಯಾಗಿ ಸರ್ಕಾರ ಇದುವರೆಗೂ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿಲ್ಲ. ಸರ್ಕಾರದ ಅಧಿಕೃತ ಮಾಹಿತಿವರೆಗೂ ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ.
ಸರ್ಕಾರದ ಒಂದು ಮಾಹಿತಿ ಏನಾದರೂ ಈ ಥರ ಬಂದ್ ಆಗುತ್ತೆ ಈ gruhalakshmiyojane ಅಂತ ಏನಾದರೂ ಮಾಹಿತಿ ನಮಗೆ ಸಿಕ್ಕಿದ್ರೆ ಖಂಡಿ ಖಂಡಿತವಾಗಲೂ ಒಂದು ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸುತ್ತೇನೆ. ಸೊ ಅಂದರೆ ಒಳ್ಳೆಯದು. ಸೊ ಬರದೇ ಇದ್ದರೆ ನೀವು ಸ್ಟ್ರೈಕ್ ಮಾಡೋದ್ರಿಂದ ಯಾವುದೇ ತಪ್ಪಿಲ್ಲ. ಯಾಕಂದರೆ ಚುನಾವಣಾ ಪೂರ್ವದಲ್ಲಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು ಭರವಸೆನ ಈಡೇರಿಸಬೇಕು, ಕಂಟಿನ್ಯೂ ಆಗಿ ಇದು ಮುಂದುವರಿಬೇಕು ಅಂತಂದು ನಿಮಗೇನಾದರೂ ಅನಿಸಿದರೆ ನೀವು ಯಾವುದೇ ಯಾವುದೇ ರೀತಿಯಾಗಿ ಸ್ಟ್ರೈಕನ್ನು ಮಾಡ್ಬೋದು, ಪ್ರತಿಭಟನೆ ಮಾಡೋದು ಅದು ನಿಮ್ಮ ಹಕ್ಕು. ಸೊ ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರಬೇಕು. ಸೊ ಇದುವರೆಗೂ ಸರ್ಕಾರದ ಒಂದು ಅಧಿಕೃತವಾಗಿ ಮಾಹಿತಿ ಇಲ್ಲ, ಈ ಒಂದು gruhalakshmiyojane ಬಂದ್ ಮಾಡ್ತೀವಿ ಅಂತಂದು ಯಾವುದೇ ಒಂದು ಸಚಿವರಾಗಲಿ, ಸಿ ಎಮ್ ಆಗಲಿ, ಡಿ ಸಿ ಎಮ್ ಆಗಲಿ ಯಾರು ಹೇಳಿಲ್ಲ. ಸೊ ಅಲ್ಲಿವರೆಗೂ ನೀವು ತಾಳ್ಮೆ ಇಡಿ, ನೋಡೋಣ ನೆಕ್ಸ್ಟ್ ಮಂತ್ ಏನಾದರೂ ಸೊ ಅಪ್ಡೇಟ್ ಬಂದರೆ ನಾವು ಖಂಡಿತವಾಗಲೂ ನಿಮಗೆ ಒಂದು ವಿಡಿಯೋ ಮಾಡಿ ನಾನು ತಿಳಿಸುತ್ತೇನೆ. ಸೊ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.